ದೇವರಿಗೆ ಮಹಿಮೆ. ಯೋವಾನ್ 14ರಲ್ಲಿ 1ನೇ ಅಧ್ಯಾಯದಲ್ಲಿ, ನಿಮ್ಮ ಹೃದಯವು ಕಳವಳಗೊಳ್ಳದೆ ಇರಲಿ. ನಮ್ಮ ಹೃದಯ ಬಂದು ಕಳವಳಗೊಳ್ಳಬಾರ್ದಂತೆ. ಅದಕ್ಕೆ ಅದೇ 14:27ರಲ್ಲಿ ಯಾಕೆ ಕಳವಳಗೊಳ್ಳಬಾರ್ದು ಅಂತೇಳಿದ್ರೆ, ದೇವರೇ ಅವರ ಬಾಯಿಂದ ಹೇಳ್ತಾರೆ, ಶಾಂತಿಯನ್ನು ನಿಮಗೆ ಬಿಟ್ಟು ಹೋಗುತ್ತೇನೆ. ನಾನು ಈ ಲೋಕವನ್ನು ಬಿಟ್ಟು ಹೋಗ್ತಾ ಇದ್ದೇನೆ, ಆದರೆ ಶಾಂತಿಯನ್ನು ಬಿಟ್ಟು ಹೋಗುತ್ತಾ ಇದ್ದೇನೆ. ನನ್ನಲ್ಲಿರುವ ಶಾಂತಿಯನ್ನೇ ನಿಮಗೆ ಕೊಡುತ್ತೇನೆ. ಶಾಂತಿಯನ್ನು ಬಿಟ್ಟು ಹೋಗ್ತಾ ಇದ್ದೇನೆ, ಬರೀ ಶಾಂತಿ ಬಿಟ್ಟು ಹೋಗ್ತಿಲ್ಲ, ನನ್ನಲ್ಲಿರುವ ಶಾಂತಿಯನ್ನು ನಿಮಗೆ ಕೊಡುತ್ತಾ ಇದ್ದೇನೆ. ಲೋಕ ಕೊಡುವ ರೀತಿಯಿಂದ ನಾನು ನಿಮಗೆ ಕೊಡುವುದಿಲ್ಲ. ಲೋಕ ಕೊಡುವ ಶಾಂತಿ ಅಲ್ಲ, ಲೋಕದಲ್ಲಿ ಶಾಂತಿ ಕೊಡೋಕ್ಕಾಗೋದಿಲ್ಲ, ಲೋಕಕ್ಕೆ ಅಷ್ಟು ಶಕ್ತಿ ಇಲ್ಲ. ನಿಮ್ಮ ಹೃದಯವು ಕಳವಳಗೊಳ್ಳದಿರಲಿ, ಹೆದರದಿರಲಿ. ಅಂದರೆ ಯಾವಾಗಲೂ ಯೇಸುವನ್ನು ನಂಬಿದ ದಿನದಿಂದ ಹಿಡಿದು ಮರಣ ಹೊಂದವರೆಗೂ ನಮ್ಮ ಹೃದಯ ಬಂದು ಶಾಂತಿಯುತವಾಗಿರಬೇಕು. ಅಂದರೆ ರೆಸ್ಟ್ ಅಂತ. ನಾನೊಂದು ಸಲ ಯಾರಾದರೂ ಡೆತ್ ಆದರೆ rest in peace, rest in peace ಅಂದರೆ ಸತ್ತೋದ ಮೇಲೆ ಶಾಂತವಾಗಿರ್ತಾರೆ, ಯಾವ ಕದಲಿಕೆನೂ ಶರೀರದಲ್ಲಿರಲ್ಲ, ಆತ್ಮ ಕೂಡ ಪ್ಯಾರಡೈಸಲ್ಲಿ ಶಾಂತವಾಗಿರುತ್ತಂತ ಕೇಳಿದ್ದೀವಿ. ಅದರಿಂದ ನಾನು ಹೊಸದಾಗಿ ಇಂಗ್ಲೀಷ್ ಚರ್ಚಿಗೆ ಹೋದಾಗ ಅವರು ಬರೀ ರೆಸ್ಟ್ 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 ಅಂತ ಹೇಳ್ಬಿಟ್ಟು ಮೆಸೇಜೇ ಕೊಡ್ತಾಯಿದ್ರು. ಒಂದು 1 ಅವರ್ ಮೆಸೇಜ್ ರೆಸ್ಟ್ ಅಂತ ಹೇಳ್ಬಿಟ್ಟು. ಬಟ್ ನಾವು ಕನ್ನಡದಲ್ಲಿ ಮತ್ತು ತೆಲುಗು ತಮಿಳಲ್ಲಿ ಶಾಂತಿ ಸಮಾಧಾನ ಅಂತ ನೋಡ್ತೀವಿ. ಬಟ್ ಇಂಗ್ಲೀಷಲ್ಲಿ ರೆಸ್ಟ್ ಅಂತ ಮೆಸೇಜ್ ಕೊಟ್ಟದನ್ನು ನೋಡಿ, ಇದೇನಿದು ಸತ್ತೋದ ಮೇಲೆ ನಾವು ರೆಸ್ಟ್ ತಗೊಂತೀವಲ್ಲ, ಆ ಥರ ಸತ್ತೋಗುವ ರೀತಿಯಲ್ಲಿ ಇವರು ರೆಸ್ಟ್ ಅಂತ ಹೇಳ್ತಿದಾರಲ್ಲ ಅಂಥೇಳಿ ಮೆಸೇಜು ಆದಮೇಲೆ ಸ್ವಲ್ಪ ಮೆಸೇಜ್ ಒಂದು 15 ನಿಮಿಷ 20 ನಿಮಿಷ ಹೋದ ಮೇಲೆ ದೇವರು ಪರಿಶುದ್ಧಾತ್ಮ ಮಾತಾಡಿದ್ರು. ರೆಸ್ಟ್ ಅಂದರೆ ಯಾವ ರೀತಿ ಡೆತ್ ಆದಮೇಲೆ ನಮ್ಮ ಆತ್ಮ ಸೈಲೆಂಟಾಗಿ ಪೀಸ್ಫುಲ್ಲಾಗಿರುತ್ತೆ, ಯಾವುದೇ ಗಲಿಬಿಲಿ ಕಣ್ಣೀರು ವೇದನೆ ದುಃಖಗಳಿಲ್ಲ ಅಂತೇಳಿ ಪ್ರಕಟಣೆಯಲ್ಲಿ ಹೇಳಿದ ಹಾಗೆ ಈ ಲೋಕದಲ್ಲಿ ಇರಬೇಕಾದ್ರೇ ಇಂಗ್ಲೀಷ್ ಬೈಬಲಲ್ಲಿ ರೆಸ್ಟ್ ಅಂತ ಅಲ್ಲಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅದರಿಂದ ರೆಸ್ಟ್ ಹೃದಯ ಬಂದು ಶಾಂತ ಸ್ವಭಾವದಲ್ಲಿರಬೇಕು. ನೋಡ್ರಿ, ಒಂದು ಲೋಕಸ್ಥರು ಬಂದ್ಬಿಟ್ಟು ಲೋಕದಲ್ಲಿರೋದ್ರಿಂದ ನಾವು ಲೋಕದ ಅವಶ್ಯಕತೆಗಳು ಅವಶ್ಯ. ಯಾಕಂದರೆ ಭೂಮಿಯಲ್ಲಿರೋದ್ರಿಂದ ಕೆಲಸ ಬೇಕು, ಆರೋಗ್ಯ ಬೇಕು, ಮನೆ ಬೇಕು, ಇವೆಲ್ಲ ಬೇಕೇ ಬೇಕು. ಸ್ವಲ್ಪ ವರ್ಷ ಇರ್ತೀವಿ, ಅದು ನಾನು ಕೊಡಲ್ಲ ಅಂತಲೂ ದೇವ್ರು ಹೇಳಿಲ್ಲ. ಆದರೆ ಅದರ ಒಳಗಡೆನೆ ಮುಳುಗಿ ಮೋಹದಲ್ಲಿ ಬಿದ್ದೋಗಿರಬಾರ್ದು.
ಅದಕ್ಕಿಂತ ಮೊದಲನೇ ಸ್ಥಾನ ಬಂದು ಆತ್ಮಿಕತೆ. ಯಾಕಂದರೆ ದೇವರೇ ಭೂಮಿಯನ್ನು ಸೃಷ್ಟಿ ಮಾಡಿ ನಮ್ಮನ್ನು ಇಟ್ಟಿರೋದ್ರಿಂದ ಮೊದಲು ಪ್ರಿಫರೆನ್ಸ್ ಗೋಸ್ ಟು ದೇವರ ಒಂದು ಫೆಲೋಶಿಪ್, ಐಕ್ಯತೆ. ಇದು ಹೆಚ್ಚಾಗ್ತಾ ಹೆಚ್ಚಾಗ್ತಾ ನಮ್ಮ ಹೃದಯ ಅಂತರಾಳದಲ್ಲಿ ಶಾಂತಿ ನಮ್ಮ ಹೃದಯ ಅಂತರಾಳದಲ್ಲಿ ಆಳ್ವಿಕೆ ಮಾಡುತ್ತದೆ. ನಾವೇನು ಮಾಡ್ತಾ ಇದ್ದೀವಿ ಅಂದರೆ, ಈ ಶಾಂತಿ ದೇವರಂತ ಹೇಳಿದ ತಕ್ಷಣ ಅವರು ಸ್ಪಿರಿಚುವಲಿಗೆ ಬರ್ತಾರೆ, ಆತ್ಮಕ್ಕೆ ಸಂಬಂಧಪಟ್ಟವರಾಗಿರ್ತಾರೆ. ಒಂದು ಡಾಕ್ಟ್ರ್ ಹತ್ರ ಹೋಗಿ ನನಗೆ ಸಮಾಧಾನ ಇಲ್ಲ, ಇಂಜೆಕ್ಷನ್ ಮಾಡಿರಿ ಅಂದರೆ ಅವರು ನಗ್ತಾರೆ. ಅದೇ ರೀತಿಯಾಗಿ ಒಂದು ಸೈಂಟಿಸ್ಟ್ಗಳಾಗಲಿ, ತಂದೆ ತಾಯಿಗಳಾಗಲಿ, ಯಾವ ಸೇವಕರು ಬಂದು ದೇವರಲ್ಲಿ ನಡೆಸ್ತಾರೆ. ಬಟ್ ಅವರೇ ಡೈರೆಕ್ಟಾಗಿ ಒಂದು ಅದ್ಭುತಗಳು ಮಾಡೋದಕ್ಕಾಗಲಿ, ಸುನಾಮದಲ್ಲಿ ಪ್ರೇಯರ್ ಮಾಡಿದಾಗ ದೇವ್ರು ಮಾಡಿದ್ರೆ ಮಾಡ್ತಾರೆ, ಮಾಡದೇ ಇದ್ದರೆ. ಅದರಿಂದ ಶಾಂತಿ ಬಂದು ಡೈರೆಕ್ಟಾಗಿ ನಾವು ದೇವರಿಂದ ಹೊಂದುವಂಥದ್ದಾಗಿದೆ. ಆ ಸೇವಕರು ಕೂಡ ಕೊಡೋಕ್ಕಾಗೋದಿಲ್ಲ. ಅದರಿಂದ ಈ ಶಾಂತಿಯನ್ನು ನಾವು ಹೃದಯ ಅಂತರಾಳದಲ್ಲಿ ಅನುಭವಿಸಬೇಕಾಗಿದೆ. ಇದು ದೇವರು ಈ ಶಾಂತಿ ನಮಗೆ ಕೊಡಬೇಕಂತ ಹೇಳಿದ್ರೆ ನಾವು ದೇವರಲ್ಲಿ ಅಧಿಕ ಅಧಿಕವಾದ ದಾಹವುಳ್ಳವರಾಗಿ ಆತ್ಮದ ಹಸಿವಿಂದ ಇರಬೇಕು. ನಾವು ಮತ್ತಾಯ 5ರಲ್ಲಿ ನೋಡ್ತೀವಿ, ಆತ್ಮದಲ್ಲಿ ಬಡವರಾಗಿರೋರು ಧನ್ಯರು, ಪರಲೋಕ ರಾಜ್ಯವು ಅವರದು. ಇದರ ಅರ್ಥ ಏನಂದರೆ, ಮೊದಲೆಲ್ಲ ಬಂದ್ಬಿಟ್ಟು ಈ ಆತ್ಮ ಆಶೀರ್ವಾದಕ್ಕಿಂತ ಲೌಕಿಕ ಆಶೀರ್ವಾದ ಯೇಸ್ವಾಮಿ ನಂಬ್ಕೊಂಡಾಗ ಕೊಟ್ಟರು. ಪ್ರಾರ್ಥನೆ ಮಾಡಿದ್ರೆ ಕೊಡೋದಿಲ್ಲ ಅಂತಲ್ಲ. ಒಂದು ಫೋರ್ತ್ ಡೈಮೆನ್ಷನ್ ಅಂತ ಒಂದು ಬುಕ್ ನೋಡಿಬಿಟ್ಟು ಅದು ಗರ್ಭದಲ್ಲಿ ಪ್ರಾರ್ಥನೆ ಪ್ರಾರಂಭಿಸಿದಾಗ ಗರ್ಭದಲ್ಲಿ ಮಗು ಸೃಷ್ಟಿಯಾದಂಗೆ ತಕ್ಕ ಸಮಯದಲ್ಲಿ ಡೆಲಿವರಿ ಆಗುತ್ತೆ, ಅದುವರೆಗೂ ಬಿಡದೆ ಪ್ರೇಯರ್ ಮಾಡಬೇಕಂತ ಪಡ್ಕೊಂಡಿದ್ವಿ ನಾವೇ. ಆದರೆ ಹಂಗೆ ಹಂಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಲೋಕದ ಮೇಲೇ, ಲೋಕದ ಅವಶ್ಯಕತೆಗಳ ಮೇಲೇ ಡೀಪಾಗಿ ಹೋಗಿ ಈ ಶಾಂತಿ ಸಮಾಧಾನ ಬಂದು ಮರ್ತೋಗ್ಬಿಡ್ತೀವಿ. ಇದು ಬಂದು ಇಳಿದಾಗೆ ಅದರಲ್ಲೇ ಮುಳುಗಿರೋದ್ರಿಂದ ಇದು ಸ್ವಲ್ಪ ಮಟ್ಟಿಗೆ ಒಂದು 30% 40%ವರೆಗೂ ಇದು ಅವಶ್ಯಕತೆ ಇದೆ ತಂದೆ, ನನಗೆ ಸಂಧಿಸು ಅಂಥೇಳಿ ನಾವು ದೇವರಲ್ಲಿದ್ದಾಗ ಸುಮ್ಮನೆ ನೆನೆಸಿದ್ರೆ ಸಾಕು, ವಾಂಛೆ ಭಾರದಿಂದ ದಾಗದಿಂದ ತಂದೆ ಇದು ಇದ್ದಿದ್ರೆ ನನಗೆ ಅವಶ್ಯಕತೆಗೆ ಬೇಕಾಗಿತ್ತು ಅಂತ ನೆನೆಸ್ಕೊಂಡ್ರೆ ಸಾಕು. ಯಾವಾಗಲೂ ನಾವು ದೇವರ ಐಕ್ಯತೆ ಸಮಾಧಾನ ಸುತ್ತಿಸೋದು, ದೇವರಾಗಿ ಮಾರ್ಪಡೋದಕ್ಕೆ ಪ್ರಯತ್ನ ಪಡ್ತಿದ್ದಾಗ ಇದನ್ನು ಆಟೋಮೆಟಿಕ್ ಆಗಿ ಕೊಡ್ತಾರೆ. ಒಂದು ಯಾಕೋ ಪಾಸ್ಟ್ರು ಅಲ್ಲಿ ಚರ್ಚಲ್ಲಿ ಮನ್ಕೊಂಡಿದ್ದಾಗ 2000ದಲ್ಲಿ ನಡೆದ ಘಟನೆ. ಮನ್ಕೊಂಡಿದ್ದಾಗ, ಬ್ರದರ್ ನಾನು ವಾಚಿದ್ರೆ ಚೆನ್ನಾಗಿರುತ್ತೆ ಅಂತ ಮನಸ್ಸಿನಲ್ಲಿ ಅಂದ್ಕೊಂಡೆ, ನಾನು ಯಾರಿಗೂ ಹೇಳಿಲ್ಲ.
ಒಂದು ಬ್ರದರ್ ಜೊತೆಲಿ ಹೋಗ್ತಾ ಇದ್ವಿ ಪ್ರೇಯರಿಗೆ, ಒಂದು ಕೂಟಕ್ಕೆ ಅಂತ ಹೇಳ್ಬಿಟ್ಟು. ಸಡನ್ನಾಗಿ ವಾಚ್ ಅಂಗಡಿಗೆ ವಾಚ್ ತಗೋಬೇಕಯ್ಯ ನನಗೆ ಅಂತೇಳಿ ಹೋದರು. ವಾಚ್ ತಗೊಂಡಿದ್ದ ತಕ್ಷಣ ಸಡನ್ನಾಗಿ ಹೃದಯದಲ್ಲಿ ಪ್ರೇರೇಪಿಸಿ ನನಗೂ ಇಸ್ಕೊಟ್ರು. ಅವರು ಬಂದು ಸೇವಕರು ಯಾರಿಗೂ ಕೇಳೋದಿಲ್ಲ, ಇದು ಅವಶ್ಯಕತೆ ಇದೆ ಅಂತ, ದೇವ್ರಿಗೆ ಮಾತ್ರ ಹೇಳ್ತಾರೆ. ಆವಾಗ ನನಗೆ ಇಸ್ಕೊಟ್ರು. ನಾನು ಮನಸ್ಸಿನಲ್ಲಿ ಅಂದ್ಕೊಂಡೆ, ದೇವ್ರು ನೋಡಿ ವಾಚ್ ಕೊಟ್ಟರು ಅಂದರು. ಆ ರೀತಿ ಆವಾಗ ನಾವು ಹೊಸದಾಗಿ ದೇವರಲ್ಲಿ ಬೆಳೀತಾ ಇದ್ವಿ. ಅವರು ಬೆಳೀತಾನೂ ಸೇವೆ ಮಾಡ್ತಾಯಿದ್ರೂ ಅವರು ಆತ್ಮಿಕದಲ್ಲಿ ಪೂರ್ತಿಯಾಗಿ ಬೆಳೆದಿದ್ದರು. ಅದರಿಂದ ಅವರ ಅವಶ್ಯಕತೆಗಳು ಏನೇ ಇದ್ದರೂ ದೇವ್ರನ್ನ ಮಾತ್ರನೇ ಕೇಳ್ತಾರೆ, ಡೈರೆಕ್ಟಾಗಿ ಇಂಡೈರೆಕ್ಟಾಗಿ ತಿಳಿಸೋದಿಲ್ಲ. ಅದರಿಂದ ಇಲ್ಲಿ ಆತ್ಮದಲ್ಲಿ ಬಡವರಾಗಿರುವವರು ಧನ್ಯರು ಅಂತ ಹೇಳಿದ್ರೆ ಆತ್ಮದಲ್ಲಿ ಬೆಳೆದಿರಬೇಕು. ಯಾರಾದರೂ ನಮ್ಮನ್ನು ಅವಮಾನ ಪಡಿಸ್ತಾರೆ, ನಮ್ಮ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾರೆ, ಬಟ್ ನಾವು ತಪ್ಪೇ ಮಾಡಿರಲ್ಲ, ಅದನ್ನು ಸಹಿಸಿಕೊಂಡು ದೇವರಿಗೆ ಫಲ ಕೊಡುವ ರೀತಿಯಲ್ಲಿ ನಮ್ಮ ಆತ್ಮಿಕತೆ ಬೆಳೆದಿರಬೇಕು. ನಿನ್ನೆ ಕೂಡ ಒಂದು ಯೂಟ್ಯೂಬಲ್ಲಿ ಒಂದು ಸೇವಕರು ಮೈಕಲ್ಲಿ ರೋಡಲ್ಲಿ ನಿಂತ್ಕೊಂಡು ಸುವಾರ್ತೆ ಹೇಳ್ತಾ ಇದ್ದಾರೆ ಒಂದು ಚಿಕ್ಕ ಸ್ಪೀಕರಲ್ಲಿ. ಸಡನ್ನಾಗಿ ರೋಡಲ್ಲಿ ಹೋಗೋನು ಒಂದೇ ಹೊಡೆತ ಹೊಡೆದಿದ್ದಾರೆ. ಅವರು ಹೊಡೆದ್ರೂ ತಕ್ಕಂಥ ಸ್ಟಾಪ್ ಮಾಡಿಲ್ಲ, ಅವ್ರ ಬಗ್ಗೆ ಹೇಳಿ ಯಾಕೆ ಹೊಡೆದೆ ಏನಂತ ವಾದ ಮಾಡ್ತಿಲ್ಲ. ಅವ್ರು ಹೊಡೆದ್ರೂ ಇವ್ರ ಪಾಡಿಗೆ ಸುವಾರ್ತೆಯನ್ನು ಹೇಳೋದನ್ನು ನಿಂದ್ರಿಸ್ದಂಗೆ ಮಾತಾಡ್ತಾ ಇದ್ದಾರೆ. ಸಡನ್ನಾಗಿ ಅವರಿಗೆ ದೂರ ಹೋದ ಮೇಲೆ ದೇವರ ಹೃದಯವನ್ನು ಮುಟ್ಟಿ ಹೊಡೆದವರು ಅದು ಸುವಾರ್ತೆ ಹೇಳ್ತಿದ್ದ ಹುಡುಗರನ್ನ ಹತ್ರ ಬಂದ್ಬಿಟ್ಟು ನಾನು ಕ್ಷಮಾಪಣೆ ಕೇಳಿದಾಗ ಅವರು ಮಾರು ಮನಸ್ಸು ಹೊಂದಿದಾಗ ಅವ್ರನ್ನ ಸೇರಿಸಿ ತಪ್ಕೊಂಡು ದೇವ್ರು ನಿಮ್ಮನ್ನು ಕ್ಷಮಿಸ್ತಾರೆ, ರಕ್ಷಣೆ ಹೊಂದ್ರಿ ಅಂತ ಪ್ರೇಯರ್ ಮಾಡ್ತಾರೆ. ಬಟ್ ಹೊಡೆದಾಗಲೂ ಅವ್ರ ಹೃದಯ ಬಂದ್ಬಿಟ್ಟು ದೇವರೇ ಇವರು ರಕ್ಷಣೆ ಹೊಂದಲಿ, ಇವ್ರಿಗೆ ಗೊತ್ತಿಲ್ಲದೆ ಮಾಡ್ತಾ ಇದ್ದಾರೆ, ಅಜ್ಞಾನದಲ್ಲಿ ಮಾಡ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ಸ್ಪಿರಿಚುವಲಲ್ಲಿ ಬೆಳೆದಿರಬೇಕು. ನಾವು ಬೆಳೆದೇ ಇರೋದ್ರಿಂದ ಏನಾಗ್ತಿದೆ ಅಂತ ಹೇಳಿದ್ರೆ, ಯಾರಾದರೆ ಏನಾದರೂ ಹೇಳಿದ್ರೆ ಕೋಪ ಬರುತ್ತೆ, ಎರಡನೇದಾಗಿ ಅವ್ರ ಮೇಲೆ ದ್ವೇಷಗಳು ಬರ್ತತೆ, ಎರಡನೇದಾಗಿ ಕೋಪ ಬರೋದಲ್ಲ, ಈಗೋ ಪ್ರಾಬ್ಲಮ್ ನಮಗೆ ಮೇಲೆ ಎತ್ತಿ ನಿಂತಿರೋದ್ರಿಂದ ನನ್ನನ್ನೇ ಹೇಳ್ತೀಯ, ನಾನು ಇಂಥವನು ಅಂಥವನು ಅಂತ ಹೃದಯದಲ್ಲಿ ಇದು ಸೈತಾನ ಕ್ರಿಯೆ. ಇದು ಲೂಸಿಫರ್ ಫಸ್ಟು ಸೈತಾನಾಗಿ ಮಾರ್ಪಟ್ಟಿದ್ದು. ಆದಾಮು ಬೀಳಕ್ಕಿಂತ ಮುಂಚೆನೇ ಲೂಸಿಫರ್ ಪರಲೋಕದಲ್ಲಿ ಬಿದ್ದೋಗಿದ್ದಕ್ಕೆ ಕಾರಣನೇ ಈ ಈಗೋ ಪ್ರಾಬ್ಲಮ್. ಅವ್ರನ್ನೇನು ಆರಾಧನೆ ಮಾಡೋದು, ನನ್ನನ್ನು ಆರಾಧನೆ ಮಾಡ್ರಿ ಅಂತ ಹೆಮ್ಮೆ. ಈ ಹೆಮ್ಮೆನೇ ನಮ್ಮನ್ನು ಮುಳುಗಿಸ್ಬಿಡೋದು. ಇದಕ್ಕೆಲ್ಲ ಕಾರಣ ಏನಂದರೆ ಆತ್ಮಿಕತಾ ಆಶೀರ್ವಾದ.
ಲೋಕದ ಆಶೀರ್ವಾದ ಬಂದು ನಾವು ದೇವರಲ್ಲಿದ್ದಾಗ ಬೇಕು. ಲೋಕದ ಅವಶ್ಯಕತೆ ಇಲ್ದಂಗೆ ಹೆಂಗೆ ಬದುಕಕ್ಕಾಗುತ್ತೆ? ಅದು ಆಶೀರ್ವಾದ, ಅದಕ್ಕಿಂತ ಅವಶ್ಯಕತೆ. ಆಶೀರ್ವಾದ ಅಂದರೆ ಆತ್ಮಿಕ ಆಶೀರ್ವಾದ. ಕೆಲಸ ಬೇಕು, ಓದೋದಕ್ಕೆ ಓದಬೇಕು. ಇವಾಗ ಕೆಲಸ ಇಲ್ದರೆ ಜೀವನ ಮಾಡೋಕ್ಕಾಗೋದಿಲ್ಲ. ಈ ರೀತಿಯಾಗಿ ನಮಗೆ ಅವಶ್ಯಕತೆಗಳನ್ನ ತೀರಿಸೋರು ದೇವರು. ಈಗ ಇಷ್ಟೆಲ್ಲ ವಾಕ್ಯ ಹೇಳಿ ಕೇಳಿದ್ರು ಕೂಡ, ಇಲ್ಲ ತಂದೆ, ನನಗೆ ಈ ಸಮಸ್ಯೆ ಇದೆ, ಈ ಸಮಸ್ಯೆಯಿಂದ ನನಗೆ ಶಾಂತಿಯಾಗಿ ಇರೋಕ್ಕಾಗ್ತಾ ಇಲ್ಲ, ಸಮಾಧಾನವಾಗಿ ಇರೋಕ್ಕಾಗ್ತಾ ಇಲ್ಲ, ಇದೇನು ಇಷ್ಟು ದೊಡ್ಡದಾಗಿದೆ, ಇದನ್ನು ಹೆಂಗೆ ದೇವ್ರ ಕೈಯಲ್ಲಿ ಆಗುತ್ತಾ? ಈ ಅವಿಶ್ವಾಸಗಳು, ಈ ಸೈತಾನ್ ಬಂದ್ಬಿಟ್ಟು ಮೈಂಡಲ್ಲಿ ಒಂದು ಕನಸನ್ನು ತರಿಸ್ತಾನೆ. ತರಿಸ್ಬಿಟ್ಟು ಅವನೇನು ಮಾಡ್ತಾನೆ, ಅದು ನಡೀತೈತೆ ಥರ ಮಾಡ್ತಾನೆ. ಅದನ್ನು ನಮ್ಮ ಹೃದಯದಲ್ಲಿ ಬೇರೂರಿ ಅದು ನಡೀತೆ, ಅದು ನಡೀತೈತೆ ಅಂತ ನಾವು ನಂಬಿದ್ರೆ ಅದು ನಡೀತೈತೆ. ಅವನು ಸೈತಾನನೇ ಚೀತು ಯೇಸು ನಾಮದಲ್ಲಿ ಹೋಗು ಅನ್ಬೇಕು. ಇದು ಅವನಿಗೆ ನಾವು ಜಾಗ ಕೊಡಬಾರ್ದು. ಅದರಿಂದ ಈ ನಾವೇನು ಮಾಡ್ತೀವಿ, ದೇವ್ರು ಬಂದು ಸಮಾಧಾನವಾಗಿರ್ರಿ ಅಂತ ಹೇಳಿದ್ರೆ ಅವನ ಸೈತಾನ ಯೋಚನೆಗಳನ್ನ ಕೊಟ್ಟಿದ್ದನ್ನೇ ನೆನೆಸ್ಕೊಂಡಿರ್ತೀವಿ. ಇಲ್ಲ, ಇದು ದೇವರಿಂದ ಹೆಂಗೆ, ಇದು ದೊಡ್ಡ ಸಮಸ್ಯೆ ಅಂತ. ಸರಿ, ದೇವ್ರೇನು ಮಾಡ್ತಾರೆ, ಸರಿ ಸಮಾಧಾನ ಬೇಡ ಅಂತ ಹೇಳಿದ್ರೆ ಬಿಡು, ನಿನ್ನ ಚಿಂತೆಯಲ್ಲಿ ಇರು, ಬಾಧೆಯಲ್ಲಿ ಇರು ಅಂತ ಹೇಳ್ತಾರೆ. ಅದು ಎಲ್ಲರಿಗೂ ಗೊತ್ತಿರೋ ವಾಕ್ಯನೇ, ಬಟ್ ಅಳವಡಿಸ್ತೀವಾ? ಎಲೆ ಕಷ್ಟಪಡುವರೆ, ಹೊರೆ ಹೊತ್ತವರೇ, ನನ್ನ ಬಳಿಗೆ ಬನ್ನಿರಿ, ನಾನು ವಿಶ್ರಾಂತಿಯನ್ನು ಕೊಡುತ್ತೇನೆ ಅಂತ ಹೇಳಿದ್ದಾರೆ. ಆ ವಿಶ್ರಾಂತಿ ಬೇಕಂದರೆ ದೇವ್ರ ಹತ್ರ ಬರಬೇಕು. ನಾನೇ ಒತ್ಕೊಂತೀನಿ ಅಂತ ಹೇಳಿದ್ರೆ ಒತ್ಕೊ ಅಂತ ಹೇಳ್ತಾರೆ. ನಾವು ಮನಸ್ಸು ಯಾವುದ್ರ ಮೇಲೆ ದಾಗ ಉಳ್ಳದಾಗಿರುತ್ತೋ ಆ ರೀತಿಯೇ ನಮ್ಮ ಒಂದು ಯೋಚನೆಗಳು, ಜೀವನಗಳು ಇರ್ತವೆ. ನಾವು ದೇವ್ರ ಮೇಲೆ ಆಧಾರಪಟ್ಟು ಶಾಂತಿ ಬೇಕು ಅಂದಾಗ, ನಮ್ಮ ಸೇವಕರುಗಳೆಲ್ಲ 86 ವರ್ಷಗಳು, 90ಗಳು ಆದರೂ ಕೂಡ ಸೇವೆ ಮಾಡ್ತಾಯಿದ್ರು ಕೂಡ ಸಮಾಧಾನವಾಗಿ ನೆಮ್ಮದಿಯಾಗಿದ್ದಾರೆ. ಯಾವುದೇ ವಿಧದಲ್ಲಿ ಅವರಿಗೆ BP, ಶುಗರ್ಗಳು, ಟೆನ್ಷನ್ಗಳು, ಪ್ರೆಷರ್ಗಳಿಲ್ಲ. ಎಲ್ಲ ದೇವ್ರ ಮೇಲೆ ಭಾರ ಹಾಕಿ ಚಿಂತೆ ಇಲ್ಲದೇ ಇದ್ದಾರೆ, ಸಾಲ ಮಾಡದೇ ಇದ್ದಾರೆ. ಅನಾರೋಗ್ಯಗಳು ಬಂದರೆ ಚೆನ್ನಾಗಿ ಪ್ರೇಯರ್ ಮಾಡ್ತಾರೆ. ಅನಾರೋಗ್ಯ ಬರೋದಕ್ಕೆ ಮುಂಚೆನೇ ಅವರು ಶಾಂತಿಯುತವಾಗಿರ್ತಾರೆ, ದೇವ್ರನ್ನ ಸ್ತುತಿಸ್ತಾರೆ, ದೇವರಾಗಿ ಮಾರ್ಪಡೋದಕ್ಕೆ. ಒಂದು ಸೇವಕರು, ನಮ್ಮ ಆತ್ಮೀಯ ತಂದೆ ಹೇಳಿದ್ರು, ನನಗೆ ಅವಮಾನ ತರುವ ಜೀವನ ನನಗೆ ಬೇಡ ಅಂತ. ಅವಮಾನ ತರಿಸುವ ಜೀವನ ನನಗಿದ್ದರೆ ಆವಾಗಲೇ ನನ್ನ ಜೀವ ಹೋಗ್ಬಿಡಲಿ, ಬಟ್ ನಿನಗೆ ಅವಮಾನ ಮಾತ್ರ ತರೋದಿಲ್ಲ ಅಂತ ಅವಮಾನ ತರಿಸಿ ಜೀವಿಸುವ ಒಂದು ಜೀವನ ನನಗೆ ಬೇಡ ಅಂತ ಹೇಳಿ ಮಾಡ್ತಾರೆ. ಅಂದರೆ ಈ ಕಾಲದಲ್ಲಿ ದೇವರ ಐಕ್ಯತೆ ಇರಬೇಕು, ಎರಡನೇದಾಗಿ ಒಂದು ಆತ್ಮಿಕತೆ ಇರುವ ಸಭೆಗಳಿರಬೇಕು. ಎಲ್ಲರೂ ಇವಾಗ ಯಾವಾಗ ನೋಡಿದ್ರು ಲೋಕದ ಅವಶ್ಯಕತೆ, ಲೋಕದ್ದು ಕೇಳ್ರಿ, ಕ್ಲೈಮ್ ಮಾಡ್ರಿ. ಯಾಕೆ ದೇವ್ರಿಗೆ ಗೊತ್ತಿಲ್ವಾ ನಿಮ್ಮ ಮಕ್ಕಳು ಏನು ಕೊಡಬೇಕು, ಏನು ಕೊಡಬಾರ್ದಂತ ನಿಮಗೆ ಗೊತ್ತಿದೆ ತಾನೆ? ಪರಮ ತಂದೆ ಅವರು ಕೊಡದೇ ಇರ್ತಾರೆ. ನಾವು ಅದಕ್ಕಿಂತ ಹೆಚ್ಚಾಗಿ ಆತ್ಮಿಕ ಆಶೀರ್ವಾದವನ್ನು ಕೇಳುವರಾಗಿ ಮಾರ್ಪಡಬೇಕು. ಲೌಕಿಕ ನಾನು ಯಾವತ್ತೂ ಆತ್ಮಿಕ ಆಶೀರ್ವಾದಕ್ಕಾಗಿ ಹೆಚ್ಚಾಗಿ ಪ್ರಯಾಸ ಪಡೋದಕ್ಕೆ ಪ್ರಾರಂಭಿಸಿದ್ವು, ಆ ಲೌಕಿಕವಾದ ಆಶೀರ್ವಾದಗಳು ಅವರೇ ಕೊಡೋಕ್ಕೆ ಶುರು ಮಾಡಿದ್ರು. ಪ್ರಾರಂಭದಲ್ಲಿ ನಾವು ಕೇಳಿ ಕೇಳಿ ಪಡಿತಾ ಇದ್ವಿ, ಬಟ್ ಆತ್ಮಿಕದಲ್ಲಿ ಇದ್ವಿ, ಆದರೆ ಸ್ವಲ್ಪ ಬಟ್ ಲೌಕಿಕವಾಗಿ ಚೆನ್ನಾಗಿರೋಣ ಅಂತ ಹೇಳಿ ಮೈಂಡ್ ಇತ್ತು. ಈಗ ಲೋಕದಲ್ಲಿ ಇರುವವರೆಲ್ಲ ಲೌಕಿಕವಾದ ಮನುಷ್ಯರಾಗಿದ್ದಾರೆ. ಅದರಲ್ಲಿ ಅಕ್ಕದ ಪಕ್ಕದಕ್ಕಿಂತ ಚೆನ್ನಾಗಿರ್ಬೇಕಂತಾರೆ. ಆ ರೀತಿ ಮಾಡ್ಕೊಂಡೇ ಹೋದರೆ ಎಂಡು ಸಿಗೋದಿಲ್ಲ. ಅಂಬಾನಿ ಇದ್ದಾರೆ, ಅವರು ದೇವ್ರನ್ನ ನಂಬದೇ ಇರೋರು, ಹಾರ್ಡ್ ವರ್ಕ್ ಮಾಡ್ತಾರೆ. ಅವ್ರಿಗೆ ಸಾಕ್ಷಿಯಾಗಿ ಅವ್ರಿಗಿಂತ ಹೆಚ್ಚಾಗಿ ಹಣದ ವಿಷಯದಲ್ಲಿ ಇರಬೇಕು ಅಂತ ಹೋದರೆ, ಇಲ್ಲ, ಆತ್ಮಿಕತೆಯಲ್ಲಿ ಅವ್ರಿಗಿಂತ ಹೆಚ್ಚಾಗಿರಬೇಕು. ಸಮಾಧಾನ ನಮಗಿರುತ್ತೆ, ಅವ್ರಿಗಿರಲ್ಲ. ನಮಗೆ ಪರಲೋಕ ರಾಜ್ಯಕ್ಕೆ ಹೋಗ್ತೀವಿ, ಅವರು ಹೋಗೋದಿಲ್ಲ. ಪಾಪ ಇರೋರು ನರಕಕ್ಕೆ ಹೋಗ್ತಾರೆ. ಅದರಿಂದ ನಾವು ಆತ್ಮಿಕದ ರಷ್ಟು ಸಮಾಧಾನಕ್ಕಾಗಿ ದೇವರ ಹತ್ರ ಬೇಡೋಣ. ಪ್ರಾರ್ಥನೆ. ಸ್ತುತಿಮದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ಲೋಕದ ಅವಶ್ಯಕತೆಗಳು ಮೊದಲೆಲ್ಲ ಬಹಳವಾಗಿ ಪೀಡಿಸ್ತಾ ಬಲವಂತ ಮಾಡಿ ನಿಮ್ಮ ಹತ್ರ ಪಡಿತಾ ಇದ್ವಿ, ಆದರೂ ನೀವು ಕೊಡ್ತಾ ಇದ್ರಿ. ಆದರೆ ಇವಾಗ ಆತ್ಮಿಕದಲ್ಲಿ ಬೆಳೀತಾ ಇರ್ಬೇಕಾದ್ರೆ ನಮಗೇನು ಬೇಕು, ಏನು ಬೇಡ, ನಿನ್ನ ಸೃಷ್ಟಿಕರ್ತನು ಫ್ಯೂಚರ್ ಯಾವ ರೀತಿ ಇರಬೇಕು ಎಲ್ಲವನ್ನು ತಿಳಿದಿರುವ ದೇವರು, ನಾವು ಅಧಿಕವಾಗಿ ಪ್ರಾರ್ಥನೆಗಳಲ್ಲಿ ವಾಕ್ಯಗಳಲ್ಲಿ ನಿಮ್ಮನ್ನು ಸ್ತುತಿಸುವಂಥದ್ದು, ನಿಮ್ಮ ಹಾಗೆ ಮಾರ್ಪಡಬೇಕು ಅಂಥೇಳಿ ಪ್ರಾರ್ಥನೆ ವಾಕ್ಯಗಳಲ್ಲಿ ಬೆಳೀತಾ ಇರಬೇಕಾದ್ರೆ ಕೃಪೆಯಿಂದ ಯೇಸಯ್ಯ ಆತ್ಮಿಕ ಆಶೀರ್ವಾದನೂ ಲೌಕಿಕವಾದ ಅವಶ್ಯಕತೆಗಳನ್ನು ಕೊಟ್ಟು ತೀರಿಸ್ತಾ ಇದ್ದೀರಾ. ಶೋಧನೆಗಳು ಬಂದರೂ ಅದರಿಂದ ಬಿಡುಗಡೆ ಮಾಡ್ತಾ ಇದ್ದೀರಾ. ಅದ್ರ ಬಗ್ಗೆ ನಮಗೆ ಶೋಧನೆ ಎಷ್ಟೇ ಬಂದರೂ ಅದು ಒಂದು ನಮಗೆ ಪ್ರಮೋಷನ್ ಆಗಿದೆ, ಉನ್ನತವಾದ ಸ್ಥಿತಿಗೆ ಕರ್ಕೊಂಡೋಗುತ್ತೆ. ದೇವರೇ, ಈ ರೀತಿಯಾದ ನಮ್ಮ ಹೃದಯಾಂತರ ಆಳವನ್ನು ನಡೆಸ್ತಾ ಇರೋದಕ್ಕಾಗಿ ಒಂದು ನಿಶ್ಚಯ ಪರಲೋಕ ರಾಜ್ಯ ದಾರಿಯಲ್ಲಿ ನಡೆಸ್ತಾ ಇದ್ದೀರಾ. ಈ ಲೋಕದಲ್ಲಿ ಶಾಂತಿಯನ್ನು ಬಿಟ್ಟು ಹೋಗಿದ್ದೀರಾ, ಅದು ನನಗೋಸ್ಕರ ನನಗೆ ಅದನ್ನು ಅನುಭವಿಸಲು ಕೊಟ್ಟಿದ್ದೀರಾ. ಲೋಕವೆಲ್ಲ ಎಲ್ಲ ಇದ್ದು ಲೌಕಿಕವಾದ ಮನೆಗಳು, ಹಣಗಳು, ಆಸ್ತಿ ಪಾಸ್ತಿಗಳಾದ್ರೆ ಎಷ್ಟೋ ಜನ ಸಮಾಧಾನ ಇಲ್ಲದೆ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಗಂಡ ಹೆಂಡತಿಯಲ್ಲಿ ಹೊಂದಾಣಿಕೆ ಇಲ್ಲ, ಮಕ್ಕಳಲ್ಲಿ ಪ್ರೀತಿ ಇಲ್ಲ, ಆಸ್ತಿ ಪಾಸ್ತಿ ಜಗಳಗಳು, ಕೋರ್ಟುಗಳು, ನೆಮ್ಮದಿ ಇಲ್ಲ.
ಆದರೆ ತಂದೆ, ಒಂದು ಸಂತೋಷದ ವಾತಾವರಣವನ್ನು ಕುಟುಂಬದಲ್ಲಿ ಏರ್ಪಡಿಸೋದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಕೇಳೋದಕ್ಕಾಗಿ ಪಾಪ ಈ ಪ್ರಾರ್ಥನೆಯನ್ನು, ವಾಕ್ಯವನ್ನು ಕೇಳ್ತಾರೆ ಪ್ರತಿಯೊಬ್ಬರಿಗೂ ಶಾಂತಿ ಸಮಾಧಾನ ಇರಲಿ, ನಮ್ಮೊಂದಿಗೂ ಇರಲಿ. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆ, ಆಮೇನ್.